ಯುದ್ಧ ನಿಲ್ಲಿಸಲಾಗಿದೆ ಅಂತನ್ನುವಂಥದ್ದು ಘೋಷಣೆ ಮಾಡಿದ್ದಾರೆ ಅಂತನ್ನುವಂಥದ್ದು ಮಾಹಿತಿ ಬಂತು. ನಾ ಹೇಳೋದು ರಾಂಗ್ ಡಿಸಿಷನ್. ಇದನ್ನು ನಾವಂತೂ ಒಪ್ಪುದಿಲ್ಲ. ಈ ದೇಶದ ನೂರು ಕೋಟಿ ಹಿಂದೂಗಳು ಒಪ್ಪಕ್ಕೆ ಸಾಧ್ಯನೇ ಇಲ್ಲ. ನೀವು ಎಪ್ಪತ್ತೆಂಟು ವರ್ಷ ರಕ್ತ ಹರಿದು ಬರೀ ಇಪ್ಪತ್ತಾರು ಜನರದ್ದು ಅಷ್ಟೇ ನೀವು ತಗೊಳ್ಬೇಡಿ. ಎಪ್ಪತ್ತೆಂಟು ವರ್ಷದ ಇಲ್ಲಿವರೆಗೆ ಮಾಡಿದಂತಹ ಕ್ರೌರ್ಯ, ರಕ್ತ ಹರಿಸಿದ್ದಕ್ಕೆ ಸಂಪೂರ್ಣವಾಗಿ ನಿರ್ನಾಮ ಮಾಡುವವರೆಗೆ ಯುದ್ಧ ನಿಲ್ಲಿಸುವಂತ ಪ್ರಕ್ರಿಯೆ ಮಾಡಬಾರ್ದಾಗಿತ್ತು ಅಂತನ್ನುವಂಥದ್ದು ಹೇಳ್ತೀನಿ. ನಾವು ಇದನ್ನು ಒಪ್ಪಲ್ಲ, ಯಾವ ಹಿಂದೂನೂ ಒಪ್ಪಲ್ಲ ಇದನ್ನು. ಅಂಥ ನೀಚ ನಿರ್ಲಜ್ಜ ಇವತ್ತು ಇಪ್ಪತ್ತಾರು ಜನರಿಗೆ ಬರೇ ಶ್ರದ್ಧಾಂಜಲಿ, ಬಂಕರ್ ಹೊಡೆದಿದ್ದೀವಿ, ಇನ್ನೇನೋ ಮಾಡಿದೀವಿ. ನೋ ಮೋದಿಯವರೇ, ನೀವು ರಾಂಗ್ ತಪ್ಪು ಹೆಜ್ಜೆ ತಗೊಳ್ತಾ ಇದ್ದೀರಿ. ನಾವು ಇದನ್ನು ಒಪ್ಪಕ್ಕೆ ಸಾಧ್ಯನೇ ಇಲ್ಲ. ನಾನು ಹೇಳೋದು ಇದು ಇದು ಇಡೀ ದೇಶ ಆಕ್ರೋಶ ವ್ಯಕ್ತಪಡಿಸುತ್ತೆ. ಇದು ಇದರ ವಿರುದ್ಧ ಮತ್ತೆ ಇವತ್ತಿಲ್ಲ ನಾಳೆ ಮತ್ತೆ ಮಾಡ್ತಾರ್ರಿ ಇವರು. ಪಾಕಿಸ್ತಾನ್ ಪಾಪಿ ಪಾಕಿಸ್ತಾನ ಅಂತ ಅನ್ನುವಂಥದ್ದು ನಿಮಗೆ ಎಪ್ಪತ್ತೆಂಟು ವರ್ಷದಲ್ಲಿ ಗೊತ್ತಾಗಿಲ್ವಾ? ಮೇಲಿನ ಮೇಲೆ ಮೇಲಿನ ಮೇಲೆ ಸಾಯೋದೆಷ್ಟ್ರಿ, ಎಷ್ಟು ಜನರು ಸಾಯಿಸ್ತಾ ಇದ್ದಾರೆ ನೀವು ಕೂಡ. ಈ ರೀತಿ ಡಿಸಿಷನ್ ತಗೊಂಡು ಒಂದು ಯುದ್ಧ ಅಂದ್ರೆ ಹಾಗ ಹಾಗೆ ಹೌದು, ನಿಮ್ಮನ್ನ ಅದರ ಸಲುವಾಗಿನೇ ನಾವು ಆರಿಸಿದ್ದು, ನಿಮ್ಮನ್ನ ಅದರ ಸಲುವಾಗಿನೇ ಕೂಡಿಸಿದ್ದು. ಒಬ್ಬನೇ ಒಬ್ಬ ಹಿಂದೂ ಸಾಯಬಾರದು ಅಂತನ್ನುವಂಥದ್ದೇ ನಾವು ಕೂಡಿಸಿದ್ದು. ಇವತ್ತು ಕದನ ವಿರಾಮ ಮಾಡುವಂಥದ್ದು ನಾವಂತೂ ಒಪ್ಪಲ್ಲ. ಇದರ ವಿರುದ್ಧ ಆಕ್ರೋಶ, ಸಿಟ್ಟು, ಹೋರಾಟವನ್ನ ಮಾಡೋ ಮಾಡೋದಂತನ್ನುವಂಥದ್ದು ನಿಶ್ಚಿತ. ನೀವು ಯಾವುದೋ ಅಂತಾರಾಷ್ಟ್ರೀಯ ಇನ್ನು ದಬಾವ್ ಇರ್ಬೋದು ಅಥವಾ ಆಂತರಿಕ ಇನ್ನೇನೇ ಇರ್ಬೋದು, ನೋ, ನಾವು ಇದನ್ನು ಒಪ್ಪಕ್ಕೆ ಸಾಧ್ಯನೇ ಇಲ್ಲ. ನಾನು ಹೇಳೋದು ಇದಕ್ಕೆ ನಿಲ್ಲಿಸಬಾರ್ದು. ನಿಮ್ಮ ನಿರ್ಣಯವನ್ನು ವಾಪಸ್ ತಗೊಂಡು.